ಉದ್ಘಾಟನೆ ಹಂತದಲ್ಲಿರುವ ಏರ್ಪೋರ್ಟಿನ ವಾಚ್ ಟವರ್ ಸಂಖ್ಯೆ 7ರಲ್ಲಿ ನಾನು ಅದೀನಿ. ಈ ವಾಚ್ ಟವರ್ ಸಂಖ್ಯೆ 7ರ ಮೇಲೆ ನಾವು ನಿಂತ್ಕೊಂಡ್ರೆ, ಇದು ವಾಚ್ ಟವರ್, ಇದ್ರ ಮ್ಯಾಲ ನಾವು ನಿಂತ್ಕೊಂಡ್ರೆ ಇನ್ನೂ ಏನೇನು ಬಾಕಿ ಅದ ಕೆಲಸ ನಿರ್ಮಾಣ ಹಂತದೊಳಗಂತೂ ಅದ, ಈಗ ಮುಗೀತು, ಇನ್ನೂ ಸ್ವಲ್ಪ ದಿವಸ ಒಳಗೆ ಉದ್ಘಾಟನೆ ಆಗ್ತದ. ಇದ್ರ ಮ್ಯಾಲ ನಿಂತು ತಮಗೆ ತೋರಿಸ್ತೀನಿ ಏನೇನು ಕೆಲಸ ನಡೆದದ. ಇಲ್ಲೆಲ್ಲ ಮೊದಲು ಗುಡ್ಡಗಾಡುಗಳ ಪ್ರದೇಶ ಅಂದಂಗೆ ಇತ್ತಿದು. ಈಗ ನೋಡ್ರಿ ಎಷ್ಟು ಕ್ಲೀನ್ ಆಗ್ಯದ, ಎಷ್ಟು ಸ್ವಚ್ಛ ಆಗ್ಯದ. ಇವೆಲ್ಲ ಲೆವೆಲ್ ಮಾಡ್ಕೋತ ಬಂದಾರ. ಇದು ಆಗ್ಯದ ಈ ಲೆವೆಲ್. ಇಲ್ಲೊಂದು ಸ್ವಲ್ಪ ಸ್ವಲ್ಪ ಉಳ್ದದ ಈಗ ಇಲ್ಲಿ. ಇದು ಲೆವೆಲ್ ಮಾಡ್ತಾರೆ. ಇದು ವಾಚ್ ಟವರ್ ಎಲ್ಲ ಕೆಲಸ. ಬೇರೆ ಮೇಲೆ ಹೋಗೋಣ ಇನ್ನೊಂದು ಸರ್ತಿ. ಇಲ್ಲಿ ನೋಡ್ರಿ ಕಾಂಪೌಂಡ್ ಆಗ್ಯದೆಲ್ಲ. ಇಲ್ಲಿ ಎಷ್ಟು ಈ ವಾಚ್ ಟವರ್ ಮೇಲೆ ನಿಂತ್ರೆ ಎಷ್ಟು ಕಾಣ್ತದ ಅಷ್ಟು ತೋರಿಸ್ತೀನಿ. ಇದು ಈ ರೋಡ್ ರಾತ್ರಿ ಗಸ್ತು ತಿರುಗಾಡು ಅಧಿಕಾರಿಗಳು ತಿರುಗಾಡುವಂಥ ರೋಡ್. ಈ ಕಾಂಪೌಂಡ್ ಬಾಜು ಹಾಕಿದ್ದು. ಈ ಲೈಟ್ ಗೀಟ್ ಎಲ್ಲ ಚಂದ ಕುಂದಿಸ್ಬಿಟ್ಟಾರ. ರಾತ್ರಿ ಈ ಲೈಟ್ ನೋಡಿದ್ರೆ ಬಹಳ ಸುಂದರವಾಗಿ ಕಾಣ್ತದೆ ರೋಡ್. ಇದು ಬಿಳಿ ಪಟ್ಟಿ ಏನ್ ಮಾಡ್ಯಾರಲ್ಲ, ಇದು ಬಿಳಿ ಪಟ್ಟಿ ಇದ್ದಿದ್ದು ವಿಮಾನ ಬಂದು ಅಲ್ಲೇ ಇಳಿದು ಲ್ಯಾಂಡ್ ಆಗ್ತದೆ. ಅಲ್ಲಿ ಬಂದು ಇಳಿದು ಆ ರನ್ವೇ ಅದು ಆಗ್ತದ, ಮುಂದೆ ಹೋಗ್ತಿರ್ತದೆ. ಆ ಬಿಳಿ ಪಟ್ಟಿ ಕಾಣ್ತಿರ್ತದೆ ನೋಡಿ ಅಲ್ಲಿ, ಅಷ್ಟು ಮುಂದೆ ಹೋಗ್ತದೆ. ಇಲ್ಲಿ ಡಂಪರ್ಗಳು ತಿರುಗಾಡಕತ್ತಾವ, ಕೆಲಸ ನಡೆದದ ಇನ್ನು. ಅಲ್ಲಿ ತಳಗ್ ಕಾಂಪೌಂಡ್ ಬಲ್ಲಿ ಒಂದ್ ಸ್ವಲ್ಪ ತೆಗ್ಗಿತ್ತು, ಆ ತೆಗ್ ಲೆವೆಲ್ ಮಾಡ್ಕೊಳಕತ್ತಾರ. ಆಲ್ಮೋಸ್ಟ್ ಅಲ್ಲಿ ಒಂದು 10% ಕೆಲಸ. ಅಲ್ಲಿ ಹಿಟಾಚಿ ನಡೆದ ನೋಡ್ರಿ. ಅಂದ್ರೆ ಸ್ವಲ್ಪ ಎಲ್ಲ ಲೆವೆಲ್ ಆಗ್ಯದ. ಇಲ್ಲಿ ಒಂದು ಡಂಪರ್ ಆ ಸೈಡ್ ಒಂದ್ ಅದ ರೋಡ್ ಹಿಂಗ್ ಪೂರ್ತಿ. ಅಲ್ಲೊಂದು ವಾಚ್ ಟವರ್ ಕಾಣ್ತದ ನೋಡ್ರಿ. ವಾಚ್ ಟವರ್ ಮೇಲೆ ನಿಂತ್ರೆ ಏನೇನ್ ಕಾಣ್ತದ ಅನ್ನೋದು ಆಮ್ಯಾಗ ಮತ್ತ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ. ಇಲ್ಲಿ JCB ಕೆಲಸ ನಡೆದ, ಹಿಟಾಚಿ ಕೆಲಸ ಎಲ್ಲ. ಇಲ್ಲಿ ಡಂಪರ್ ಅದ, ಲೆವೆಲ್ ಮಾಡ್ಲತ್ತಾರ, ಏನೋ ಸ್ವಲ್ಪ ಲೆವೆಲ್ ಮಾಡೋದು ಅದ. ಅಲ್ಲಿ ವಿಮಾನ ಲ್ಯಾಂಡ್ ಆಗಿ ಮುಂದೆ ರನ್ವೇ ಆಗ್ತಿರ್ತದಲ್ಲ, ಆಜು ಬಾಜು ಒಂದ್ ಸ್ವಲ್ಪ ಇದು ಕಾಣ್ತಾವ ಅಲ್ಲಿ. ನೀರ್ ಈ ಕಡೆ ನೀರ್ ಬರಬಾರದು ಅಂತೇಳಿ ಕೆನಲ್ ಮಾಡಿಬಿಟ್ಟಾರ ಅಲ್ಲಿ. ಆ ಕೆನಲ್ದಂತ ಈ ಪೂರ್ತಿ ಹಿಂಗ್ ದಂಡೆ ಹಿಡದು ಇಲ್ಲಿ ನೀರ್ ಕಾಣ್ತಾವಲ್ಲ, ಆ ನೀರ್ ಕಾಣಲ್ ಕೆನಲ್ ನೀರ್ ಅದು ಬಾಜು ಹಾಯಿಸಿ ನೀರ್ ಬಂದು ಇಲ್ಲಿ ತಳಗ ಇಲ್ಲಿ ಬಂದು ಅಲ್ಲಿ ಹರಿ ಮಾಡ್ಯಾರ ಸೀದಾ ಹರಿತದ. ಕಾಂಪೌಂಡ್ ನೀರು ಹೋಗಿ. ರೋಡ್ ಒಂದು ಬಾಜುಲೆ ಮಾಡಿ ಕೊಡ್ಲಾಕತ್ತಾರಂತ. ಆ ಸೈಡ್ ರೋಡ್ ದ್ಯಾವರಿಗೆ ಮದ್ವೆಗೆ ಹೋಗೋ ಸಲುವಾಗಿ ಒಂದು ರೋಡ್ ಮಾಡಿಕೊಟ್ರಂದ್ರೆ ಇದು ಬಂದ್ ಆಗ್ತದೆ. ಅಲ್ಲಿ ಒಂದು ಕಾಣ್ತದ ನಮಗೊಂದ್ ಸ್ವಲ್ಪ ಕಾಣ್ತದ, ತೋರಿಸ್ಲಕ್ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನಟ್ ನಡ್ಬರ್ಕ್ ಒಂದ್ ಕಾಣ್ತದ. ಹಾ, ಅಲ್ಲಿ ಅದ ನೋಡ್ರಿ, ಒಂದ್ ಸ್ವಲ್ಪ ಇಲ್ಲಿ ಕಾಣ್ತದ ನೋಡ್ರಿ. ಹಾ, ಇದು ಲೊಕೇಶನ್ ಅಂತಾರಲ್ಲ, ಲೊಕೇಶನ್ ವಿಮಾನ ಬಂದು ಇಳಿ ಸಲುವಾಗಿ ಲೊಕೇಶನ್ ತೋರಿಸುವಂತದ್ದು ಇಲ್ಲಿ ಇಲ್ಲಿ ನಿಂದ್ರಿಸ್ಯಾರ. ಈಗ ಬಿಸಿಲಾಯ್ತು ಕಾಣಿಸೋದು. ಗಾಳಿ ಬಾಳ ಅದ, ನಾ ಮಾತಾಡೋ ಸರಿಯಾಗಿ ತಮಗ್ ಕೇಳಿಸ್ತದ ಇಲ್ಲ ಯಾರಿಗ್ ಗೊತ್ತ. ಇದು ವಾಚ್ ಟವರ್ ಹಿಂಗ್ ಮಾಡ್ಯಾರ. ಇಲ್ಲಿ ಮಿಲಿಟರಿ ಅವ್ರು ನಿಂದಿರ್ತಾರೋ ಏನ್ ಹೋಮ್ ಗಾರ್ಡ್ಸ್ ಗಳು ನಿಂದಿರ್ತಾರೋ ಏನ್ ಪೊಲೀಸ್ ನಿಂದಿರ್ತಾರೋ ಗೊತ್ತಿಲ್ಲ. ಒಟ್ ಇದು ವಾಚ್ ಟವರ್. ಇದು ನೋಡುವಂತ ಸ್ಥಳ. ಇಲ್ಲಿ ನಿಂತು ಯಾರ್ಯಾರು ಏನೇನ್ ಬರ್ತಾರ ಹೋಗ್ತಾರ ಅಂತ ಹೇಳಿ ನೋಡುವಂತ ಸ್ಥಳ ಅದ. ಈ ಟೈಪ್ ಗುಡ್ಡ ಇತ್ತು ಮೊದಲ. ಬಾಜು ಕಾಣ್ತದಲ್ಲ ಗುಡ್ಡ, ಮ್ಯಾಗ ಏರ ಇಳವ ಎಲ್ಲ ಅದು ಈ ಟೈಪ್ ಲೆವೆಲ್ ಮಾಡ್ಯಾರ. ಪರಿಶ್ರಮ ಬಾಳ ಆಗಿದೆ, ಕೆಲಸ ಚಲೋ ಆಗಿದೆ ಎಲ್ಲ. ಇದು ವಾಚ್ ಟವರ್ ಮ್ಯಾಲಿಂದ ನೀರ ಪೋಲ್ ಆಗ್ಲಾರ್ದಂಗ ಇಲ್ಲಿ ಬಂದ್ ಬೀಳ್ಬೇಕು. ಇದು ನೀರು ಇಲ್ಲಿ ಬಂದ್ ಬೀಳಂಗ ಮುಂದ ಅಲ್ಲೇ ಒಂದ್ ತಳಗಿನ ತಳಗೆ ನೀರ್ ಐಸಿ ಕೆನಾಲ್ ಮುಖಾಂತರ ನೀರ್ ಹೋಗ್ಬೇಕು. ಎಲ್ಲ ಸಿಸ್ಟಮೆಟಿಕ್ ಮಾಡ್ಯಾರ. ನಾಳೆ ಮತ್ತೊಂದು ವಾಚ್ ಟವರ್ ಮೇಲೆ ನಿಂತು ಅಲ್ಲಿ ಏನೇನ್ ಕಾಣ್ತದ ಅನ್ನೋದು ತೋರಿಸ್ತೇನೆ. ನಮಸ್ಕಾರ.